सामर्थ्य का संदेश भी।
Welcome back. Corona ಹೆಣಗಳ ಲೆಕ್ಕ ಬರೆಯೋದ್ರಲ್ಲೂ ಕೂಡ ಗೋಲ್ಮಾಲ್ ಆಗಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಸ್ಮಶಾನದಲ್ಲಿ ಹೆಣಗಳ ಲೆಕ್ಕ ಬರೆಯೋ ವ್ಯಕ್ತಿ ಮೇಲೆ FIR ಆಗಿದೆ. Wilson garden ಎಲೆಕ್ಟ್ರಿಕ್ ಚಿತಾಗಾರದ ಸುಬ್ರಹ್ಮಣಿ ವಿರುದ್ಧ ದೂರು ದಾಖಲಾಗಿದೆ, FIR ಕೂಡ ಆಗಿದೆ. ಕೊರೋನಾ ಕಷ್ಟ ಕಾಲದಲ್ಲಿ ಶವಗಳೇ ಇವನ ಬಂಡವಾಳ ಆಗಿತ್ತಂತೆ. ಕ್ಯೂನಲ್ಲಿ ನಿಲ್ತಾ ಇದ್ದ ಶವಗಳ ಮೇಲೆ ಹಣವನ್ನ ಪಡ್ಕೊಂಡಿದ್ದಾನೆ ಈ ಆಸಾಮಿ ಅಂತ ಹೇಳಲಾಗ್ತಾ ಇದೆ. ಎರಡನೇ ಅಲೆಯಲ್ಲಿ ಹಣ ವಸೂಲಿ ಆರೋಪದ ಅಡಿಯಲ್ಲಿ ಕಂಪ್ಲೇಂಟ್ ಆಗಿತ್ತು. ಆ ಕಂಪ್ಲೇಂಟ್ ಆಧಾರದ ಮೇಲೆ FIR ಕೂಡ ಆಗಿದೆ. ನೋಡಿ, ಎಂತೆಂತ ಜನ ಇರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಎಲೆಕ್ಟ್ರಿಕ್ ಚಿತಾಗಾರದ ಸುಬ್ರಹ್ಮಣಿ ವಿರುದ್ಧ ದೂರು ದಾಖಲಾಗಿತ್ತು. ಎರಡನೇ ಅಲೆಯಲ್ಲಿ ಸಾಕಷ್ಟು ಜನ ತಮ್ಮ ಕುಟುಂಬದ ಸದಸ್ಯರನ್ನ ಕಳ್ಕೊಂಡಿದ್ದಾರೆ, ಆ ದುಃಖದಲ್ಲಿ ಇದ್ರು. ಆ ಟೈಮ್ನಲ್ಲಿ ಈ ಕೊರೋನಾ ಜಾಸ್ತಿ ಸ್ಪ್ರೆಡ್ ಆಗ್ತಾ ಇತ್ತು. ಹಾಗಾಗಿ ಸ್ಮಶಾನ ತನಕ ಬರೋಕ್ಕೂ ಕೂಡ ಕೆಲವರಿಗೆ ಅವಕಾಶ ಸಿಕ್ಕಿರ್ಲಿಲ್ಲ. ನೇರವಾಗಿ ಹಾಸ್ಪಿಟಲ್ ಇಂದ ಈ ತರ ಚಿತಾಗಾರಕ್ಕೆ, ಸ್ಮಶಾನಕ್ಕೆ ಕಳಿಸ್ಕೊಡ್ತಾ ಇದ್ರು ಹಾಸ್ಪಿಟಲ್ ಸಿಬ್ಬಂದಿ. ಸೊ ಇವ್ರು ಯಾವ ತರ ಬಂಡವಾಳ ಮಾಡ್ಕೊಳ್ತಾ ಇದ್ರು ಅಂದ್ರೆ, ಕ್ಯೂನಲ್ಲಿ ನಿಲ್ತಾ ಇತ್ತು, ಆಂಬ್ಯುಲೆನ್ಸ್ ಅಲ್ಲಿ ಹೆಣ ತಗೊಂಬಂದ್ ಕ್ಯೂನಲ್ಲಿ ನಿಲ್ತ್ಕೊಳ್ತಾ ಇದ್ರು. ಯಾಕಂದ್ರೆ ಚಿತಾಗಾರದಲ್ಲೂ ಕೂಡ ಅಷ್ಟು ರಶ್ ಆಗ್ಬಿಟ್ಟಿತ್ತು. ಇದನ್ನ ಯಾವ ತರ ಎನ್ಕ್ಯಾಶ್ ಮಾಡ್ಕೊಂಡಿದ್ದಾರೆ ಈ ಸುಬ್ರಹ್ಮಣ್ಯ ಅನ್ನೋ ವ್ಯಕ್ತಿ ಅಂತಂದ್ರೆ, ಸೊ ಪ್ರತಿ ಹೆಣ ಬಂದಾಗ್ಲೂ ಕೂಡ ದುಡ್ಡನ್ನ ಪೀಕಿದ್ದಾರೆ ಅಂತ ಒಂದು ದೂರು ದಾಖಲಾಗಿತ್ತು. ಆ ದೂರಿನ ಆಧಾರದ ಮೇಲೆ FIR ಕೂಡ ಆಗಿದೆ. ಈಗ ಡೆತ್ ಸರ್ಟಿಫಿಕೇಟ್ ಕೂಡ ಕೊಟ್ಟಿಲ್ಲ ಅಂತೆ ಸಾಕಷ್ಟು ಜನರಿಗೆ, ಅಂದ್ರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ವಂಚನೆ ಮಾಡಿದ್ದಾರೆ ಅಂತ ದೂರಿನಲ್ಲಿ ಉಲ್ಲೇಖ ಆಗಿದೆ. ಸ್ಮಶಾನದಲ್ಲೂ ಹೆಂಗ್ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋದಕ್ಕೆ ಈ ಸುಬ್ರಹ್ಮಣಿ ಮೇಲೆ ಒಂದಿಷ್ಟು ಆರೋಪ ಕೇಳಿ ಬಂದಿದೆ. ಲೆಕ್ಕವನ್ನ ಬರೀತಾ ಇದ್ರು ಸಾರ್ವಜನಿಕರು, ಇವ್ರ ಮೇಲೆ ದೂರನ್ನ ಕೊಟ್ಟಿದ್ದಾರೆ.